ಹೊಟ್ಟೆಗೆ ಇಟ್ಟಿಲ್ಲ, ನಿನ್ಗ್ಯಾಕೆ ಮನೆ ಇಲ್ಲ, ನೀನ್ ಯಾಕೆ ಅವಿದ್ಯಾವಂತನಾಗಿದ್ದೀಯಾ, ನೀನ್ ಯಾಕೆ ಬಡವನಾಗಿದ್ದೀಯಾ ಅಂತಂದ್ರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಅದಕ್ಕೋಸ್ಕರ ಈಗ ಈ ಥರ ಹುಟ್ಟುಬಿಟ್ಟಿದ್ದೀನಿ ಅಂತಾನೆ. ಯಾವುದು ಇದು? ಇಲ್ಲದ್ರೆ ಹಣೆ ಬರ ಬರೀತಾರೆ, ಹಣೆಯಲ್ಲಿ ಬರೆದ್ಬಿಟ್ಟಿದ್ದಾರೆ. ನೀವೆಲ್ಲ ನಂಬ್ತೀರಾ ಹಣೆಯಲ್ಲಿ ಬರ್ದಿರೋದ? ಯಾರು ವೈಚಾರಿಕತೆ ಇದೆ, ವೈಜ್ಞಾನಿಕ ಮನೋಭಾವ ಇದೆ, ಅವ್ರು ಯಾರು ನಂಬಲ್ಲ. ಇಲ್ಲದ್ರೆ ನಂಬ್ಕೋತಾರೆ. ಹಿಂದಿನ ಜನ್ಮದ ಕನಕದಾಸರು ಹೇಳಿದ್ದಾರೆ, ಬಸವಣ್ಣವರು ಹೇಳಿದ್ದಾರೆ, ಅಂಬೇಡ್ಕರ್ ಹೇಳಿದ್ದಾರೆ, ಯಾವ ನರಕನೂ ಇಲ್ಲ, ಸ್ವರ್ಗನೂ ಇಲ್ಲ. ನರಕ ಸ್ವರ್ಗ ಇದೆಯಾ? ನರಕನೂ ಇಲ್ಲ, ಸ್ವರ್ಗನೂ ಇಲ್ಲ, ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ. ಸತ್ತ ಮೇಲೆ ನಮ್ಮ ಕಡೆ ಹಳ್ಳಿನಲ್ಲಿ ಹೇಳ್ತಾರೆ, ಸತ್ತವಂತಿಗ ತೆಂಕ್ಲ ಬಡಗಲು ಅಂತ. ನಮ್ಮ ಹಳ್ಳಿನಲ್ಲಿ ಹೇಳ್ತಾರೆ, ಏನ್ ನಗ್ತಾ ಇದೆಯಲ್ಲ ನೀನು? ಸತ್ತವಂತಿಗ ತೆಂಕ್ಲ ಬಡಗಲು ಅಂತ ಹೇಳ್ತಾರೆ. ಸತ್ತ ಮುಗೀತು, ಹಿಂದಿನ ಜನ್ಮದಲ್ಲಿ ಹುಟ್ಟಿದೆ, ಮುಂದಿನ ಜನ್ಮದಲ್ಲಿ ಹುಟ್ಟಿದೆ. ನಾನು ಹಿಂದಿನ ಜನ್ಮದಲ್ಲಿ ನಾಯಿ ತರ ಹುಟ್ಟುಬಿಟ್ಟಿದ್ದೆ, ಈಗ ಮನುಷ್ಯನಾಗಿ ಹುಟ್ಟುಬಿಟ್ಟಿದ್ದೀನಿ. ಅಥವಾ ಈಗ ಮನುಷ್ಯನಾಗಿ ಹುಟ್ಟಿದ್ದೀನಿ, ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುತ್ತೀನಿ. ಇವ್ಯಾವ